ಯೂಟ್ಯೂಬ್ ಯಾವ್ದು ವಿನ್ ಮೊನ್ನೆ ವಿನ್ అయింది?
Super star.
Super star.
Suvarna super star.
Suvarna super star.
Thank you. ಸ್ವಲ್ಪ ಆಚೆ.
ಫೋನ್ ಮಾಡಿದ್ದೆ, ಮತ್ತೆ ನಾಳೆ ಸಿಗುತ್ತಾ?
Okay, so super ready.
ಸುಮ್ಮನೆ ನಿನಗೆ ಇಲ್ಲಿ ಬಾಯಿಲಿ, ನಿನಗೆ ಗರ್ಲ್ ಫ್ರೆಂಡ್ ಇದ್ದಾಳಾ?
ತಗೊಳ್ರಿ.
ಏ ರಾಮ, ಇದು ಎಟ್ಲದಮ್ಮ ಸ್ಟಾರ್ ವಿನ್ನರು? ಯೂಟ್ಯೂಬ್ ಯಾವ್ದು ವಿನ್ ಮೊನ್ನೆ ವಿನ್ అయింది?
Super star.
Super star.
Suvarna super star.
Suvarna super star.
Thank you. ಸ್ವಲ್ಪ ಆಚೆ. ಅವರು ಡ್ರೆಸ್ ಚೇಂಜ್ ಮಾಡ್ಕೊಂತಾರಂತ.
ಮಾಡ್ಕೊತೀರಮ್ಮ, ಮಾಡ್ಕೊಳ್ಳಿ. ಡೋರ್ ಹಾಕಿ.
ಹೋಗಿ, ನೀನು ಒಳಗೆ ಹೋಗು. ಬನ್ನಿ ಬನ್ನಿ ಬೇಗ.
Black colour photo.
Group photo.
Black colour madam, ನಾನು ಹೆಂಗಿದೆ ನಂಗೆ.
ಅಲ್ಲ, ಅದು ಕ್ಯಾಪ್ಚರ್ ಮಾಡಿ.
ಕ್ಯಾಪ್ಚರ್ ಮಾಡ್ಬೇಕಾ?
ಅದು ಫೋಟೋ ಕ್ಯಾಪ್ಚರ್ ಆಗುತ್ತೆ.
ಲಕ್ಕ ಆಧಾರ್ ಅದೊಂದು ಕರ್ಕೊಂಡು ಪಾಸ್ ಮಾಡಿ.
ಇಲ್ಲೂ ಕ್ಯಾಪ್ಚರ್.
ಅಲ್ಲಿ ಸ್ಟೇಜಲ್ಲಿ ಖಾಲಿ ಇದ್ದಾರೆ.
ಆಯ್ತಾ?
ಕಳಿಸಿದ್ದೆ, ತುಂಬಾ ಖುಷಿ ಆಯ್ತು.
ತೇಜು, ತೇಜು, ಹೋಗು ನೀನು ಅನ್ಕೊಂಡು.
ತುಂಬಾ ಖುಷಿ ಆಯ್ತು. ಅದಕ್ಕೇನೆ ಫೋನ್ ಮಾಡಿದ್ದೆ, ಮತ್ತೆ ನಾಳೆ ಸಿಗುತ್ತಾ?
ಈಗ ಅದಕ್ಕೇನೆ.
ಟೈಮ್ ಆಯ್ತು, ಟೈಮ್ ಎಷ್ಟು?
ಹೊರಡೋಣ, ಹೊರಡೋಣ.
ಏಟ್ ಆಯ್ತು ಟೈಮು.
ರೆಡಿನಾ ಅಮ್ಮಮ್ಮ?
You lady Don.
ದೇವ್ರ ನಮ್ಮ ಏರಿಯಾಗೆ ಡಾನ್.
ಅದೇ ನಾನು ಲೇಡಿ ಡಾನ್ ಅಂತ ಹೇಳಿಲ್ವಾ? Healthy friendly Don.
ಯಾಕೆ ಸರ್?
ಏ ಮಾಡ್ತಾರೆ.
ಸೊ ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ನಮ್ಮ ಮನೆ ಮುಂದೆ ಅಂಕಲ್ನ ನೋಡಿದೀರಾ, ವೈಟ್ ಶರ್ಟ್ ಇನ್ ಶರ್ಟ್ ಮಾಡ್ಕೊಂಡಿದಾರಲ್ಲ, ನಮ್ಮ ಮನೆ ಆಪೋಸಿಟ್ ಅವ್ರ ಮನೆ ಇರೋದು. ಸೊ ಅವರಿಬ್ರಿಗೂ ಇಬ್ರೂನು ಗಂಡ್ ಮಕ್ಳೇ. ಸೊ ಅವ್ರವ್ರ ಫ್ರೆಂಡ್ಸ್ ಹಂಗಂಗೆ ಕಾಂಟ್ಯಾಕ್ಟ್ ತಗೊಂಡು, ಸೊ ಇನ್ನೇನು ಬೇರೆ ಕಡೆ ಹೋಟೆಲ್ಸ್ಗೆಲ್ಲ ಕಳ್ಸೋದ್ ಬೇಡ ಅಂದ್ಬಿಟ್ಟು ಮನೆಗೆ ಬಂದು ಫ್ರೆಶ್ ಅಪ್ ಹಾಕ್ ಡ್ರೆಸ್ ಎಲ್ಲ ಚೇಂಜ್ ಮಾಡೋದೆಲ್ಲ ಇರುತ್ತಲ್ಲ, ಸೊ ಅದಕ್ಕೆಲ್ಲಾನು ಬಂದು ಚೇಂಜ್ ಮಾಡ್ಕೋತಿದ್ದಾರೆ. ಸೊ ಅವ್ರದ್ದೆಲ್ಲ ಚೇಂಜ್ ಎಲ್ಲ ಆದ್ಮೇಲೆ ಎಲ್ಲಾರು ಬಿದ್ದು ಬಿದ್ದು ಫೋಟೋಸ್ ತೆಗೆಸ್ಕೊತಾ ಇದ್ವಿ. ಅಂಡ್ ನಾನು ಕೂಡ ನನ್ನ ಇಂಟ್ರೊಡ್ಯೂಸ್ ಮಾಡಿಸ್ಕೊಂಡೆ. ಸೊ ಯೂಟ್ಯೂಬರ್ ಮತ್ತೆ ಅಲ್ಲಿರೋ ಅಂಕಲ್ ಎಲ್ಲ ಸೂಪರ್ ಸ್ಟಾರ್ ವಿನ್ನರ್ ಶೋ ಅಂತ ಹೇಳ್ತಾ ಇದ್ರು. ನಾನೇನ್ ಎಲ್ಲಾ ಕಡೆ ಹೇಳ್ತಾ ಇರ್ಲಿಲ್ಲ, ಬಟ್ ಹೇಳುದಲ್ಲ ಅಂತ ಹೇಳ್ದೆ. ಅಂಡ್ ಕಾಮಿಡಿ ಕಿಲಾಡಿಗಳಿಂದ ಒಂದ್ 6 ಜನ ಏನೋ ಬಂದಿದ್ರು. ಅದ್ರಲ್ಲಿ ಒಬ್ರು ಸಿಂಗರು, ಬ್ಯಾಕ್ ಗ್ರೌಂಡ್ ಸಿಂಗರು, ಆಮೇಲೆ ದೀಕ್ಷಿತ್ ಗೌಡ.
ಆಮೇಲೆ ಮುತ್ತುರಾಜ್ ಗಡಪ್ಪ, ವಾಣಿ ಮತ್ತೆ ಮಿಂಚು, ಇವರೆಲ್ಲರೂ ನೀವು ಕಾಮಿಡಿ ಕಿಲಾಡಿಗಳು ಏನಾದ್ರು ಪ್ರೋಗ್ರಾಮ್ ನೋಡ್ತಿದ್ರೆ ಇವರೆಲ್ಲರೂ ನಿಮಗೆ ಗೊತ್ತಿರ್ತಾರೆ, ತುಂಬಾನೇ ಫೇಮಸ್ ಅಲ್ವಾ. ಅಂಡ್ ವಾಣಿ ಅವ್ರದ್ದು ಯೂಟ್ಯೂಬ್ ಚಾನಲ್ ಕೂಡ ಇದೆ, ಬಾಯ್ ಬಡಕಿ ಅಂತ. ಸೊ ನಾನು ಯಾವ್ದೋ ಒಂದ್ ಎರಡು ವಿಡಿಯೋಸ್ ನೋಡಿದ್ದೆ, ಅವಾಗ ನೆನಪಾಯ್ತು ನನ್ಗೆ. ಮತ್ತೆ ಮುತ್ತುರಾಜ್ ಗಡಪ್ಪ ಅವರೆಲ್ಲ ಫೇಮಸ್ ಅಲ್ವಾ, ದೀಕ್ಷಿತ್ ಗೌಡ ಅವರು ಕೂಡ ಫೇಮಸ್. ತುಂಬಾ ಚೆನ್ನಾಗಿರುತ್ತೆ ಪ್ರೋಗ್ರಾಮು ಅಷ್ಟೇ. ಸ್ಕಿಟ್ ಎಲ್ಲ ಕಾಮಿಡಿ ಸ್ಕಿಟ್ಟು ತುಂಬಾ ಚೆನ್ನಾಗಿ ನಡೆಸ್ಕೊಟ್ರು. ಪೂರ್ತಿ ವಿಡಿಯೋ ಹಾಗೆ ಹಾಕ್ತೀನಿ, ಎಲ್ಲ ಫೋಟೋಸು ವಿಡಿಯೋಸು ಸೆಲ್ಫೀಸು ಎಲ್ಲ ತೆಗೆಸ್ಕೋತಾ ಇದ್ರು. ಸೊ ಇದಾದ್ಮೇಲೆ ಏನೋ 7:30 ಏನೋ ಬಂದ್ರು, 8:30ಗೆಲ್ಲ ಪ್ರೋಗ್ರಾಮ್ ಎಲ್ಲ ಸ್ಟಾರ್ಟ್ ಮಾಡ್ಬಿಟ್ರು. ಸೊ ಬನ್ನಿ, ಇವ್ರು ಹೋಗಿದ ತಕ್ಷಣ ನಾವು ಕೂಡ ಹೊರಡ್ಬೇಕು ಗಣೇಶ ಟೆಂಪಲ್ಗೆ. ಸಕ್ಕತ್ತಾಗಿರುತ್ತೆ, ಫುಲ್ ವಿಡಿಯೋ ನೋಡಿ ಎಂಜಾಯ್ ಮಾಡಿ, ಸ್ಕಿಪ್ ಮಾಡ್ಬೇಡಿ ಅಂತ ಹೇಳ್ತೀನಿ.
ಹೊಸ ಬಡಾವಣೆ. Okay, so welcome and thank you Vani. Please be seated. ನೋಡಿ, ಅವ್ರನ್ನ ಆರಾಮಾಗಿ ಕುಳಿತುಕೊಳ್ಳಿ, ಮಿಮಿಕ್ರಿ ಮಾಡ್ತೀನಿ. ನಾನು ಒಂದ್ 2 ನಿಮಿಷ ಮಾತಾಡ್ಬೇಕು ಅಂತ ಹೇಳ್ತಾ ಇದ್ದಾರೆ, ಮಾತಾಡ್ಸೋಣ. ಓಕೆ ವಾಣಿ.
ಗಣೇಶನ ಸ್ತೋತ್ರದ ಮುಖಾಂತರ ನಾನು ಹೇಳ್ತೀನಿ.
ಹೌದಾ?
ಹಾ, ಖಂಡಿತ.
ಸೂಪರ್.
ಅಜಂ ನಿರ್ವಿಕಲ್ಪಂ ನಿರಾಕಾರಮೇಕಂ ನಿರಾನಂದಮಾನಂದ ದ್ವೈತಪೂರ್ಣಂ ಪರಂ ನಿರ್ಗುಣಂ ನಿರ್ವಿಶೇಷಂ ನಿರೇಹಂ ಪರಬ್ರಹ್ಮ ರೂಪಂ ಗಣೇಶಂ ಭಜೇಮ. ಬೋಲೋ ಶ್ರೀ ವಿದ್ಯಾ ಗಣಪತಿ ಕಿ. ಆ ಗಣೇಶ ತಮ್ಮೆಲ್ಲರನ್ನೂ ಚೆನ್ನಾಗಿಟ್ಟಿರ್ಲಿ, ನಗನಗ್ತಾ ಇಟ್ಟಿರ್ಲಿ. ಅದಕ್ಕೋಸ್ಕರ ನಿಮ್ಮನ್ನ ನಗ್ಸೋದಕ್ಕೆ ನಾವು ಬಂದಿದೀವಿ ಇವತ್ತು. ನಗಕ್ಕೆ ನೀವು ರೆಡಿನಾ? ಹಾಗಾದ್ರೆ ಮುತ್ತು ನಗಿಸ್ತಾನೆ, ನಾನು ಅಲ್ಲಿ ಕೂತ್ಕೊಂಡು ನೋಡ್ತೀನಿ ಏನ್ ನಗಿಸ್ತಾನೆ ಅಂತ. ಹಾಗೆ ಇವತ್ತು ನಮ್ಮ ಮಂಡ್ಯದ ಮಿಂಚೋರು ಬಂದಿದ್ದಾರೆ. ಮಿಂಚೋರು ಮಿಂಚು ಗುಡುಗು ಎಲ್ಲ ತಗೊಂಡ್ ಬಂದು ಸ್ಟೇಜ್ ಮೇಲೆ ಹಾಕ್ತಾರೆ. ಮಿಂಚೋರು ಒಂಚೂರು ಮಾತಾಡ್ಬೇಕು.
ಎಲ್ರಿಗೂ ನಮಸ್ಕಾರ. ಏ ನಿಜವಾಗ್ಲೂ ಈ ಜೋಶ್ ನಿಜವಾಗ್ಲೂ ಸಾಕಾಗ್ತಿಲ್ಲ. ಈ ಬಾಡಿಗೆ ಈ ಜೋಶು ನೋಡೋಣ. ಇಲ್ಲಿ ವಾಣಿ, ನಮ್ ಹೆಣ್ಮಕ್ಳು ಜೋಶ್ ಜಾಸ್ತಿ ಇದೆಯಾ, ನಮ್ ಗಂಡ್ ಮಕ್ಳು ಜೋಶ್ ಜಾಸ್ತಿ ಇದೆಯಾ?
ಏ ಒಂದ್ ನಿಮಿಷ.
ನೋಡೋಣ. ಹೆಣ್ಮಕ್ಳೇನಾ? ಇಲ್ಲ, ಇಲ್ಲ.
ಅಲ್ಲ, ನಾವು ಇಷ್ಟೊತ್ ಗಂಟ ಒಂದ್ ಸ್ವಲ್ಪ ಜಾಸ್ತಿ ಮಾತಾಡಿದೀವಿ ಅಂದ್ಬಿಟ್ಟು ಬಿಟ್ರೆ ಏನ್ ನೀವೇ ಮಾತಾಡ್ಕೊಂಡು ಹೋಗ್ತಾ ಇದ್ದೀರಲ್ಲ.
ಅಲ್ಲ,
ಗಂಡ್ ಮಕ್ಳು ಹೆಣ್ಮಕ್ಳು ಅನ್ನೋ ಮಾಡ್ಕೊಬಿಟ್ಟು ನಾನು ಪಾಪ ಈಗಷ್ಟೇ ಬಂದ್ರೆ ಹೆಣ್ಮಕ್ಳಿಗೆ ನಾವೇ ಮಾತಾಡ್ಬಾರ್ದು ಅಂದ್ಬಿಟ್ಟು ಸೈಲೆಂಟ್ ಆಗಿದ್ರೆ ಇವ್ರು ಗಂಡ್ ಮಕ್ಳು ಗಂಡ್ ಮಕ್ಳು ಜೋಶ್ಗೆ ನೀವು ಈಕ್ವಲ್ ಮಾಡಕ್ಕಾಗತ್ತಾ?
ಏ ಮತ್ತೆ ಜೋಶ್ ಸಾಕಾಗ್ತಿಲ್ಲ.
ಹಲೋ ಹಲೋ,
ಅಲ್ಲ, ಗಂಡ್ ಮಕ್ಳು ಜೋಶ್ ಜಾಸ್ತಿ ಇದೆ ತಾನೆ? ಇದು ಜೋಶ್.
ಇನ್ಯಾವ ನಾಲ್ಕು ಮಕ್ಳಿದಾವೆ ಅಷ್ಟೇ. ಇವತ್ತು ಸ್ಟ್ರೆಂತ್ ನೋಡೋ ಎಲ್ಲ ಮಹಿಳಾ ಕಣ್ಮಣಿಯರು 2000 ರೂಪಾಯಿ ಇಸ್ಕೊಂಡು ಸಣ್ಣ ಸೀರೆ ಉಡ್ಕೊಂಡು ಬಂದ್ಬಿಟ್ಟಿದ್ದಾರೆ. ಎಲ್ಲಿ ಎಲ್ಲ ನಮ್ಮ ಹೆಣ್ಮಕ್ಳು ಬರ್ಲಿ, ಜೋರಾಗಿ ಚಪ್ಪಾಳೆ. ನೋಡು ನೋಡು ಹೆಂಗ್ ತಟ್ತೀವಿ ನೋಡು ಚಪ್ಪಾಳೆನ ನಾವು.
ಒಂದ್ ನಿಮಿಷ, ನೀನು ಚಪ್ಪಾಳೆ ತಟ್ಟಿ ಅಂತ ಹೆಣ್ಮಕ್ಳಿಗೆ ಹೇಳ್ದೆ. ಹೆಣ್ಮಕ್ಳು ತಟ್ರೆ ಸಾಕಾಗಲ್ಲ ಅಂದ್ಬಿಟ್ಟು ಗಂಡ್ಮಕ್ಳು ಸೇರಿಸಿ ಕಟ್ಟಿದ್ರು, ಅದಕ್ಕೆ ಚಪ್ಪಾಳೆ ಜಾಸ್ತಿ ಬಂದಿದ್ದು. ಈಗ ಗಂಡ್ಮಕ್ಳು ಜೋಶ ಕೊಡ್ರಪ್ಪ, ಒಳ್ಳೆ ಚಪ್ಪಾಳೆ.
ಏ, ಇವೆಲ್ಲ ಯಾವ್ದಕ್ಕ?
ಅಲ್ಲ ಕನಕ, ಗಂಡ್ಮಕ್ಳು ಚಪ್ಪಾಳೆ ತಟ್ಟ ನೀನ್ಯಾಕಕ್ಕ ತಟ್ತಾ ಇದೀಯಾ?
ಏ ಸುಮ್ಮನಿರ್ಲ. ನಮ್ಮ ಅಪ್ಪ ಒಂಥರ ಗಂಡುಗಲಿ ಇದ್ದಂಗೆ ಅದಕ್ಕೆ. ಅಲ್ಲ, ಇವೆಲ್ಲ ಯಾವ ಚಪ್ಪಾಳೆ? ನಾವ್ ಎಷ್ಟು ಜನ ನಮ್ ಗಂಡಂದ್ರಿಗ್ ತಟ್ಟಿಲ್ಲ, ಎಷ್ಟು ರೊಟ್ಟಿ ತಟ್ಟಿಲ್ಲ, ಎಷ್ಟು ಚಪಾತಿ ತಟ್ಟಿ.
ಏ ಇವರು ಏನಂತ ಚಪಾತಿ ತಟ್ಟಿದ್ರೆ ನಾವೇನ್ ಬೆರಣಿ ತಟ್ತಿರ್ತೀವ? ನೀವು ತಟ್ಟ ಚಪ್ಪಾಳೆ. ಹೆಂಗೋ ಹಿಂಗೆ ಚಪ್ಪಾಳೆ ತಟ್ಕೊಂಡು 12 ಗಂಟೆ ಗಂಟೆ ಪ್ರೋಗ್ರಾಮ್ ಮಾಡ್ಬಿಡೋಣ, ಓಕೆನಾ? ಅದಕ್ಕೂ ಓಕೆ ಅಂತಿರಲ್ಲ. ಸರಿ ನೋಡಿ ವಾಣಿ, ಯಾವತ್ತಿದ್ರು ಗಂಡ್ಮಕ್ಳೇ ಮೇಲು ತಿಳ್ಕೊ.
ನಾನು ಇದನ್ನ ನಾವು ಒಪ್ಕೊಳ್ಳೋದೇ ಇಲ್ಲ, ಸರ್ಕಾರನೇ ಒಪ್ಕೊಂಡಿಲ್ಲ. ಗಂಡ್ ಮಕ್ಳ ಕೈಯಲ್ಲಿ ದುಡ್ಡು ಕೊಟ್ರೆ ಹಾಳು ಮಾಡಾಕ್ತಾರೆ ಅಂತ ಹೆಣ್ಮಕ್ಳಿಗೆ ದುಡ್ಡು ಹಾಕಿದ್ದಾರೆ ಸರ್ಕಾರದವರು.
ಹಲೋ ಹಲೋ ಹಲೋ, ಹೆಣ್ಮಕ್ಳಿಗೆ 2000 ಕೊಡ್ತಾ ಇರೋದು ಯಾಕೆ ಅಂದ್ರೆ, ಅವ್ರ ಗಂಡದ್ರು ಸರಿಯಾದ ಸಮಯಕ್ಕೆ ಬಾರ್ಗ್ ಹೋಗಿ ಬಿಲ್ ಕಟ್ಟೋದ್ರಿಂದ ಮಾತ್ರ ಕೊಡ್ತಾ ಇರೋದು ತಿಳ್ಕೊ.
ಯಾಕೆ?
ಆದ್ರಿಂದ ಗಂಡ್ಮಕ್ಳೇ ಮೇಲು,
ಹಂಗೆ ನೀನ್ ಏನೇ ಹೇಳು, ಹೆಣ್ಮಕ್ಳು ಮೇಲು,
ಗಂಡ್ಮಕ್ಳೇ ಮೇಲು,
ನಾವು ಮೇಲಲ್ವಾ?
ಚಾನ್ಸೇ ಇಲ್ಲ. ಗಂಡ್ಮಕ್ಳು ಮೇಲು, ಹೆಣ್ಮಕ್ಳು ಫೀಮೇಲು.
ಬರೀ ಇಂತವೆಯ, ಬರೀ ಇಂತವೇ.
ಆದ್ರಿಂದ ಹೆಣ್ಮಕ್ಳು ಗೌರವ ಇದ್ದೇ ಇರುತ್ತೆ, ಒಳ್ಳೇದಾಗ್ಲಿ. ಆಮೇಲೆ ಯಾಕ್ ಬೇಕು, ಆಮೇಲೆ ಹೆಣ್ಮಕ್ಳು ಬೈದೆ ಬಾಳ ಸಂಘ ಸೇರ್ಸ್ಬಿಡ್ತೀನಿ ಅಂದ್ರೆ ಕಷ್ಟ. ಮತ್ತೆ ಇಲ್ಲೇ ಆ ಭಯ ಇಲ್ಲ, ಆದ್ರೆ ಏನ್ ಮಾಡ್ತೀಯ?
ಆ ಭಯ ಇದೆಯಲ್ಲ, ಅಷ್ಟ್ ಸಾಕು ಬಿಡು. ಅಷ್ಟಾದ್ರೂ ಭಯ ಇದೆಯಲ್ಲ.
ಇವತ್ ಕಾರ್ಯಕ್ರಮ ನಾನೇ ಕರ್ಕೊ ಬಂದಿರೋದು ನಿನ್ನ. ಇರ್ಲಿ, ನಾವು ಸ್ಕಿಟ್ ಮುಖಾಂತರ ಬರ್ತೀವಿ, ರೆಡಿನಾ? ಮಿಮಿಕ್ರಿ ಮಾಡ್ತಾ ಇದ್ರು, ನಾವು ಸುಮ್ನೆ ಒಂದ್ ಸಣ್ಣ ಜಲಕನ್ನ ಮಾಡಿದ್ವಿ. ಮೇಕಪ್ ಮಾಡ್ಕೊಂಡು ನಮ್ಮ ಹೆಣ್ಮಕ್ಳು ರೆಡಿ ಆಗಿದೆ, ಒಂದ್ ಅರ್ಧ ಅರ್ಧ ಕೆಜಿ ಹಾಕೊಂಡಿರ್ತಾರೆ.
ಹಲೋ, ಏನಮ್ಮ ಹೆಣ್ಮಕ್ಳು ಮೇಕಪ್ ಬಗ್ಗೆ ಮಾತಾಡ್ತಾ ಇದೀಯಾ? ನಿನಗ ರೈಟ್ಸ್ ಇಲ್ಲ.
ಅಲ್ಲ, ಏನೋ ಅಲ್ಲಿ ಹಾಕತ್ತಿದ್ರು, ಅಲ್ಲಿ ಯಾವ್ದೋ ಒಂದ್ ರೂಮ್ ಕೊಟ್ಬಿಟ್ಟಿದ್ರು, ಫ್ರೀಯಾಗಿ ಕೊಟ್ಬಿಟ್ಟಿದ್ರು. ನಾನ್ ನೋಡ್ತಾ ಇದ್ದೆ, ಬರ್ತಾರೆ ಈಗ ಬರ್ತಾರೆ ಈಗ ಬರ್ತಾರೆ ಅಂತ ಅಂದ್ರ ಈ ಕೈ ಬಳ್ಕೊಳ್ಳೋದು ಆ ಕೈ ಬಳ್ಕೊಳ್ಳೋದು, ಅದೇನೋ ಇದು ಏನಂತಾರೆ fair and lovely ಎಲ್ಲ ಹಿಂಗು ಫೌಂಡೇಶನ್ ಹಾಕ್ತಾ ಇದ್ರು.
Fair and Lovely, ಫೌಂಡೇಶನ್
ಆಗ್ಲೇ ಅನ್ಕಂಡೆ ಫೌಂಡೇಶನ್ ಫೌಂಡೇಶನ್ ಅಂದ್ರೆ ಅಣ್ಣ ಈ ಬಿಲ್ಡಿಂಗ್ ಕಟ್ಬೇಕು ಅಂದ್ರೆ ಎಷ್ಟು.
ನೋಡಿ ನೋಡಿ ನೋಡಿ, ಅಭಿಮಾನಿ ದೇವರುಗಳು, ಅಪ್ಪಾಜಿ ಅಂತ ಕರಿತೀರಿ, ಅಣ್ಣವರು ಅಂತ ಕರಿತೀರಿ, ನಟ ಸಾರ್ವಭೌಮ ಅಂತ ಕರಿತೀರಿ ಅಲ್ವೇ? ಅದು ಅದು ನೀವೆಲ್ಲ ಕೊಟ್ಟಿರಂತ ಅದು ಬಿರುಡು ಅದು ಅಲ್ವೇ? ನಾನು ಕೇವಲ ನಟ ಅಷ್ಟೇ, ಸಾರ್ವಭೌಮರು ನನ್ನ ಈ ಅಭಿಮಾನಿ ದೇವರುಗಳು. ಏನಂತೀರಿ? ಮೊದಲನೇದಾಗಿ ನಿಮಗೆ ಗಣೇಶೋತ್ಸವದ ಶುಭಾಶಯಗಳು. ಆ ಗಣೇಶ ನಿಮಗೆಲ್ರಿಗೂ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ನೂರು ಕಾಲ ಕಾಪಾಡ್ಲಿ ಅಲ್ವೇ? ನೀವೆಲ್ಲ ಯಾವಾಗ್ಲೂ ನಗನಗುತ್ತಾ ಸಂತೋಷವಾಗಿರ್ಬೇಕು. ಇದು ನಿಮ್ಮ ಕಾರ್ಯಕ್ರಮ, ನೀವು ಜಮಾಯಿಸ್ಬೇಕು, ಜಮಾಯಿಸಿ ಜಮಾಯಿಸಿ.
ಎಸ್, ಯಾರ್ದು ನೆಕ್ಸ್ಟ್?
ಇನ್ನೊಬ್ರು ಬರ್ತಾರೆ, ನೋಡೋಣ.
ಯಾರು ಗೊತ್ತಾ ನಾನು? ಸಾಹಸ ಸಿಂಹ. ಯಾರು ಯಾರಪ್ಪ? ಅದು ನಿಮ್ಮ ಸಿಂಹ ವಿಷ್ಣು ದಾದ. ನಿಮ್ಮನ್ನೆಲ್ಲ ನೋಡ್ಬೇಕು ಅಂತ ಇಲ್ಲಿವರೆಗೆ ಬಂದೆ. ನಾನೊಂದೇ ಬಯಸೋದು, ನನ್ನ ಸುತ್ತಮುತ್ತಲಿರೋ ಜನ ಯಾವಾಗ್ಲೂ ನಗು ನಗುತ್ತಾ ಸಂತೋಷವಾಗಿರ್ಬೇಕು, ಅದೇ ನನ್ನ ಆಸೆ. ಹೌಲ ಹೌಲ ಬರ್ಲಿ ಚಪ್ಪಾಳೆ. ನಿಮಗೋಸ್ಕರ ಒಂದು ಡೈಲಾಗ್ ಹೇಳ್ಬಿಟ್ಟು ನಾನು ಮಾತನ್ನ ಮುಗಿಸ್ತೀನಿ. ಮೊದಲನೇದಾಗಿ ನಿಮಗೆಲ್ರಿಗೂ ಗಣೇಶೋತ್ಸವದ ಹಾರ್ದಿಕ ಶುಭಾಶಯಗಳು. ಅದರ ಜೊತೆಗೆ ಒಂದು ಡೈಲಾಗು ಕೇಳಿ. ಈ ಕೈ ಕರ್ನಾಟಕದ ಆಸ್ತಿ, ಈ 5 ಬೆರಳಲ್ಲಿರೋದು 5 ಕೋಟಿ ಕನ್ನಡಿಗರ ಶಕ್ತಿ. ಮುಷ್ಟಿ ಮಾಡಿ ಹೊಡೆದ್ರೆ ಆ ವ್ಯಕ್ತಿ ಮತ್ತೆ ಎದ್ದು ಬಂದಿದ್ದು ಚರಿತ್ರೆಯಲ್ಲೇ ಇಲ್ಲ. That's Kadamba. ಯಾವ ನಾನು ಎರಡೆರಡನ್ನ ಕರ್ಕೊಂಡ್ಬಂದು ತೀರ್ಪು ಕೊಟ್ಟವನು ಅವನ ಮನುಷ್ಯನ ಯಮನ. ಈ ಸಿಂಹ ಯಾವ್ದಾರು ಬೇಕಾದ್ರೂ ಸಹಿಸ್ತಾನೆ, ಆದ್ರೆ ಒಂದು ಹೆಣ್ಣಿಗೆ ಅನ್ಯಾಯ ಆದ್ರೆ ಖಂಡಿತ ಸಹಿಸೋದಿಲ್ಲ. ಎಲ್ರಿಗೂ ಒಳ್ಳೇದಾಗ್ಲಿ, ನಮಸ್ಕಾರ.
ಇದ್ಯಾರು? ಡಾಕ್ಟರ್ ವಿಷ್ಣುವರ್ಧನ್ ಅವರು. ಮತ್ತೆ ನೆಕ್ಸ್ಟ್.
ಎಸ್, ಎಲ್ರಿಗೂ ನಮಸ್ಕಾರ. ಇವರೆಲ್ಲ ನೋಡ್ಬೇಕು ಅಂತ ನಾನು ಕೂಡ ಬಂದಿದ್ದೀನಿ. ಯಾರು? ಎಸ್, ನಾನು ನಿಮ್ಮ ಶಂಕರಣ್ಣ. ಬಹಳ ಸಂತೋಷ ಆಗುತ್ತೆ. ಯಾವತ್ತು ದೇವರಾಯಪಟ್ಟಂತ ಎಲ್ಲ ಮಹಾಜನಗಳ ಮೊದಲನೇದಾಗಿ ನಮಸ್ಕಾರ ತಿಳಿಸ್ತೇನೆ. ಎಲ್ರಿಗೂ ಗಣೇಶೋತ್ಸವ ಶುಭಾಶಯಗಳು. ಇನ್ನೊಂದು ಜನ್ಮ ಅಂತಿದ್ರೆ ಖಂಡಿತವಾಗ್ಲೇ ಕರ್ನಾಟಕದಲ್ಲಿ ಮತ್ತೆ ಹೊಟ್ಟೆ ಬರ್ತಾರೆ ಸ್ನೇಹಿತರೆ. ನಮಸ್ಕಾರ, ಬರ್ಲ. ಎಸ್,
ನೆಕ್ಸ್ಟ್.
ಹಾ, ಇನ್ನೊಬ್ರು ಬರ್ತಾರೆ ನೋಡೋಣ. ನೋಡಿ, ನನಗೆ ಕಾಲ್ ಮಾಡಿದ್ರು ಈಗೀಗ ಬರಬೇಕು ಅಣ್ಣ ಅಂತ. ನನಗೆ ಬಹಳ ಸಂತೋಷ, ನಿಮ್ಮನ್ನೆಲ್ಲ ನೋಡುವಂತ ಭಾಗ್ಯ ಅಂತ. ನೋಡಿ, ನಾನು ಮಂಡ್ಯಕ್ಕೆ ಹೋಗಿದ್ದೆ, ಸ್ವಲ್ಪ ಬ್ಯುಸಿ ಇದ್ದೆ, ಆದ್ರೂ ನಿಮ್ಮನ್ನೆಲ್ಲ ನೋಡ್ಬೇಕು ಅನ್ನೋ ಖುಷಿಗೆ ಓಡಾಡ್ ಬಂದ್ಬಿಟ್ಟೆ. ಅದಕ್ಕೆ ಸ್ವಲ್ಪ ಸುಸ್ತಾಯ್ತೈತೆ. ಎಲ್ರಿಗೂ ಒಳ್ಳೇದಾಗ್ಲಿ. ಮೊದಲನೇದಾಗಿ ಎಲ್ರಿಗೂ ಗಣೇಶೋತ್ಸವದ ಶುಭಾಶಯಗಳು. ನೋಡಿ, ಈ ಮಂಡ್ಯದ ಗಡರು ಬರೀ ಮಂಡ್ಯಕ್ಕೆ ಸೀಮಿತ ಅಲ್ಲ, ಇಡೀ ಇಂಡಿಯಾಕ್ಕೆ ಸೀಮಿತ ಅಂತ ಹೇಳುತ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಬರ್ಲಾ? ಎಸ್, ಎಲ್ರಿಗೂ ನಮಸ್ಕಾರ.
ಇದ್ಯಾರು ಗೊತ್ತಿಲ್ಲ.
ನೋಡಿ, ಅದ್ಯಾಕೆ ಹಿಂಗ್ ನೋಡ್ತೀಯ? ಸ್ವಲ್ಪ ಹಿಂಗ್ ನೋಡು. ನಿನ್ನನ್ನೇ ಹೇಳ್ತಿರೋದು.
ಅಲ್ಲಪ್ಪ, ನಿನ್ನ ಹೇಳ್ತಾ ಇರೋದು, ನಾಳೆ ಸ್ಕೂಲ್ ಇಲ್ವಾ? ಚಕ್ಕರ್ ಹಾಕ್ಬಿಡಿ, ಒಳ್ಳೇದು. ಅಷ್ಟೇ ಅಷ್ಟೇ, ಒಳ್ಳೇದಾಗ್ಲಿ ನಿಮ್ಗೆ.
ಏ, ಇನ್ನೊಂದ್ಸಲ ಇನ್ನೊಂದ್ಸಲ ಬಾ. ಯಾಕೋ ಸುಳ್ಳು ಹೇಳ್ತಾರೆ ಇವ್ರು. ಕರೆಕ್ಟಾ? Super, ready.
ಮೊದಲನೇದಾಗಿ ಎಲ್ಲ ತಂದೆ ತಾಯಿ ಸಮಾನದಂತ ಎಲ್ಲ ಗುರು ಹಿರಿಯರಿಗೆ, ಅಣ್ಣ ತಮ್ಮಂದ್ರಿಗೆ, ಅಕ್ಕ ತಂಗಿರಿಗೆ, ಹಾಗೇನೆ ನನ್ನ ಎಲ್ಲ ನನ್ನ ಸೆಲೆಬ್ರಿಟಿಗಳಿಗೆ ನಿಮ್ಮ ಪುಟ್ಟ ಕಲಾವಿದ ದರ್ಶನ್ ಮಾಡ್ತಾ ಇರೋಂಥ ನಮಸ್ಕಾರಗಳು. ಇವತ್ತು ಆಕ್ಚುಲಿ ನಿಜವಾಗ್ಲೂ ತುಂಬಾನೇ ಖುಷಿ ಆಗುತ್ತೆ. ನಾವ್ ಇವತ್ತು ಈ ಬಡಾವಣೆಗೆ ಬಂದಿದೀವಿ ಅಂತಂದ್ರೆ ಅದು ನಮ್ಮ ಭಾಗ್ಯ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ಎಲ್ರಿಗೂ ಗಣೇಶೋತ್ಸವದ ಹಾರ್ದಿಕ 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 ಶುಭಾಶಯಗಳು ಚೆನ್ನ. ಆ ಗಣೇಶ ನಿಮ್ಗೆಲ್ರಿಗೂ ಒಳ್ಳೇದ್ ಮಾಡ್ಲಿ, ನಿಮ್ ಬಾಳು ಬಂಗಾರವಾಗ್ಲಿ ಅಂತ ಆಶಿಸ್ತೀನಿ. ಇವತ್ತು ಆಕ್ಚುಲಿ ಒಂದು ಮಾತಾಡೋದಕ್ಕೆ ಇಷ್ಟಪಡ್ತೀನಿ ಚೆನ್ನ. ಇವತ್ತಿಷ್ಟು ಜನನ ಸೇರ್ಸೋದು ಸಾಮಾನ್ಯವಾದ ವಿಷಯ ಅಲ್ಲ ಚೆನ್ನ. ಇದನ್ನ ಅವ್ರು ಮಾಡಿದ್ರೆ ನಿಜವಾಗ್ಲೂ ಅವ್ರಿಗೆ ಹ್ಯಾಟ್ಸ್ ಆಫ್ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಂಥ ಕಾರ್ಯಕ್ರಮ ಮತ್ತೆ ಮತ್ತೆ ಆಗ್ತಾ ಇರ್ಬೇಕು ಚೆನ್ನ. ನಮ್ಮಂತ ಸಣ್ಣ ಪುಟ್ಟ ಕಲಾವಿದರನ್ನ ಬೆಳೆಸಿ ಹರಿಸಿ ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ನಿಮಗೋಸ್ಕರ ಏನ್ ಮಾಡ್ಬೋದು ಚೆನ್ನ, ಒಂದ್ ಡೈಲಾಗ್ ಹೇಳ್ಬಿಟ್ಟು ನಿಮ್ಮನ್ನು ರಂಜಿಸ್ಬೋದು ಅಷ್ಟೇನೆ. ಒಂದ್ ಡೈಲಾಗ್ ಹೇಳ್ಬಿಟ್ಟು ನಾನು ಮಾತನ್ನ ಮುಗಿಸ್ತೇನೆ. ಓಕೆನಾ? ಓಕೆ ಚೆನ್ನ. ತಾಯಿ ತಾಯ್ನಾಡು ವಿಷಯಕ್ಕೆ ಬಂದ್ರೆ ಜನ ಯಾರೇ ಇರ್ಲಿ, ಜಾಗ ಯಾವುದೇ ಇರ್ಲಿ, ನುಗ್ಗೊಡಿತೀನಿ. ಈ ಕ್ಷಣದಿಂದ ನೀನು ಈ ರಾಜಾದಿ ರಾಜನ ಶತ್ರು.
Super super, well done, well done.
Thank you, ಎಲ್ರಿಗೂ ಒಳ್ಳೇದಾಗ್ಲಿ.
ಏನ್ ಗೊತ್ತಾ, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಮಿಮಿಕ್ರಿಯನ್ನ ಮಾಡುವಂತ ಕಲಾವಿದರು, ಮಿಮಿಕ್ರಿ ಕಲಾವಿದರು ತುಂಬಾ ತುಂಬಾ ಕಡಿಮೆ ಕರ್ನಾಟಕದಲ್ಲಿ. ಅದ್ರಲ್ಲಿ ಇವರು ಒಬ್ರು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಜೀ ಕನ್ನಡದಲ್ಲಿ ರಕ್ಷಿತಾ ಮೇಡಮ್ ಇವರ ಮಿಮಿಕ್ರಿ ನೋಡ್ಬಿಟ್ಟು ತುಂಬಾ ಫಿದಾ ಆಗ್ಬಿಟ್ಟಿದ್ರು. ಏನಪ್ಪ ಈ ತರ ಮಾಡ್ತೀಯ ದರ್ಶನ್ ಅವ್ರ ಮಿಮಿಕ್ರಿ ಸಹ ಕೆಲವು ಜನ ಮಾಡಕ್ ಆಗಲ್ಲ, ಅದನ್ನ ಇವ್ರು ಮಾಡಿದ್ರು. ಮತ್ತೆ ಇನ್ನ
ನೋಡಕ್ಕೆ ನನ್ನ ಮೈಸತ್ರ ಕಾಡ್ತಿಲ್ಲ ನನ್ನ ಡೈಲಾಗ್ ಗೊತ್ತಾ? ಮುಸೆ ನಾಟಕಗಳು ಹೆಂಗ ಆದ್ರೆ ಇವತ್ತು ನಾಟಕಗಳು ಹುಡ್ಕೊಂಡು ಬಂದಿಲ್ಲ ನಾನು, ನಿಮ್ಮನ್ನೆಲ್ಲ ಹುಡ್ಕೊಂಡ್ ಬಂದಿದ್ದೀನಿ. ನಿಮ್ ಜೊತೆ ಗಣೇಶೋತ್ಸವ ಕಾರ್ಯಕ್ರಮದಲ್ಲಿ ಎಂಜಾಯ್ ಮಾಡ್ಬೇಕು ಅಂತ ಬಂದಿದ್ರು ಕಣ್ರಪ್ಪ. ಅಲ್ವಾ? ಎಲ್ರಿಗೂ ಗಣೇಶೋತ್ಸವದ ಶುಭಾಶಯಗಳು. ಬರ್ಲ ನಮಸ್ಕಾರ ಕಣ್ರಪ್ಪ.
ಸೂಪರ್. ಈಗ ದರ್ಶನ್ ಅವ್ರು ಮಾಡಿದ್ರಿ. ದರ್ಶನ್ ಅವರು ಒಬ್ಬ ವ್ಯಕ್ತಿನ
ಈಗ ರಾಕಿ ಭಾಯ್. ಇವತ್ತು ಆಕ್ಚುಲಿ ನಿಜವಾಗ್ಲೂ ತುಂಬಾನೇ ಖುಷಿ ಆಗುತ್ತೆ. ಯಾಕಂತಂದ್ರೆ ಇವತ್ತು ನಾವು ದೇವರಾಯಪಟ್ಟಣಕ್ಕೆ ಬಂದಿದ್ದೀವಿ. ನಿಜವಾಗ್ಲೂ ತುಂಬಾನೇ ಖುಷಿ ಆಗುತ್ತೆ. ಯಾಕಂತಂದ್ರೆ ಈ ಒಂದು ಸುಂದರ ಕಾರ್ಯಕ್ರಮದಲ್ಲಿ ನಾವು ಕೂಡ ಒಂದು ಪಾಲ್ ಪಡ್ಕೊಂಡಿದೀವಿ ಅನ್ನೋ ಕಾರಣಕ್ಕೋಸ್ಕರ.
ಮೊದಲನೇದಾಗಿ ಎಲ್ರಿಗೂ ಗಣೇಶೋತ್ಸವದ ಹಾರ್ದಿಕ ಶುಭಾಶಯಗಳು. ಆಕ್ಚುಲಿ ಕನಸು ಕಾಣ್ಬೇಕು ಚಿನ್ನ, ಕನಸು ಕಂಡಾಗ ಅದಕ್ಕೊಂದು ವ್ಯಾಲ್ಯೂ ಇರುತ್ತೆ, ಅದಕ್ಕೆ ಯಾವುದೇ ಲಿಮಿಟ್ ಇಟ್ಕೋಬೇಡಿ. ಕನಸು ಕಾಣಿ, ಅದಕ್ಕೋಸ್ಕರ ಕೆಲಸ ಮಾಡಿ, ಖಂಡಿತವಾಗ್ಲೂ ಒಂದಲ್ಲ ಒಂದಿನ ನಿಮ್ ಕನಸು ನನ್ಸಾಗುತ್ತೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂತಂದ್ರೆ ನಮ್ KGF ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದು ನಮ್ಮ ಕನ್ಸಾಗಿರ್ಬೋದು, ಅದನ್ನ ನನ್ಸ್ ಮಾಡಿದವರು ಆಕ್ಚುಲಿ ನೀವುಗಳು. ನಿಜವಾಗ್ಲೂ ನಿಮ್ಗಳು thanks ಹೇಳ್ಬೇಕು. ಏನ್ ನಿಮ್ಮನ್ನ ರಂಜಿಸೋದಕ್ಕೆ ಒಂದೆರಡು ಡೈಲಾಗ್ ಹೇಳ್ಬೋದು ಅಷ್ಟೇ ನಾವು, ಮತ್ತೇನ್ ನಮ್ ಕೈಯಲ್ಲಿ ಮಾಡಕ್ಕಾಗಲ್ಲ. ಒಂದ್ ಸಿನಿಮಾ ಕೊಡ್ಬೋದು, ಡೈಲಾಗ್ ಹೇಳಿ ನಿಮ್ಮನ್ನ ರಂಜಿಸ್ಬೋದು ಅಷ್ಟೇ. ಈಗ ನಿಮಗೋಸ್ಕರ ಒಂದು ಡೈಲಾಗ್ ಹೇಳ್ತೀನಿ, ಓಕೆನಾ? ಅಂತಮ ಇಲ್ಲಿ ಯಾರು ಹೀರೋಗಳನ್ನ ಹುಟ್ಟಾಕಲ್ಲ, ನಮಗ್ ನಾವೇ ಹೀರೋ ಆಗ್ಬೇಕು. ಸ್ಟ್ರೈಟ್ ಒಂದ್ ಮಾತು ಹೇಳ್ತೀನಿ ಕೇಳು, ನುಗ್ಗ ಬುಲೆಟ್ಗೆ ಎದುರುಗಡೆ ಯಾವನಿದ್ರೇನಂತೆ, ನುಗ್ತಾ ಇರೋದು ಎದೆ ಸೀಳ್ತಾ ಇರೋದೆ. Thank you, thank you, ಎಲ್ರಿಗೂ ಒಳ್ಳೇದಾಗ್ಲಿ, ನಮಸ್ಕಾರ.
Thank you. ಈಗ ಈ ಮಿಮಿಕ್ರಿನೂ ಕೂಡ ತುಂಬಾ ಕಡಿಮೆ ಕಲಾವಿದರು ಮಾಡ್ತಾರೆ. ಯಾರ್ದಂದ್ರೆ ಶರಣ್. ಶರಣ್ ಅವ್ರ
ಕರ್ಕಟ್ರಪ್ಪ, ನಿಮ್ಗೆಲ್ರಿಗೂ ಒಳ್ಳೇದ್ ಮಾಡ್ಲಿ. ನನ್ನ ಎದೆಯೊಳಗೆ ಪುಕ್ಕು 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 ಅಂತ ಐತೆ. ಬರ್ತೀನಿ ಗುರುವೇ, ಬಾಯ್ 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 ಬಾಯ್.
ಎಸ್, ಇನ್ನು ನಮ್ಮ ಹ್ಯಾಟ್ರಿಕ್ ಹೀರೋ ಶಿವಣ್ಣ ಒಂದ್ ವೇಳೆ ಬಂದ್ರೆ ಹೇಗಿರ್ಬೋದು ನೋಡೋಣವಾ?
ಯಾಕಪ್ಪ ಜೋಶ್ ಇಲ್ಲ, ಚಪ್ಪಾಳೆನೆ ಬರ್ತಾ ಇಲ್ಲ.
ಎಸ್, ಓಕೆ. ಈಗ ನಮ್ಮ ಶಿವಣ್ಣ ವೇದಿಕೆ ಬಂದ್ರೆ ಹೇಗಿರ್ಬೋದು? I think ತುಂಬಾ ಖುಷಿ ಆಗುತ್ತಮ್ಮ, ಯಾಕಂದ್ರೆ ಅಪ್ಪಾಜಿ ಯಾವಾಗ ಹೇಳ್ತಿರ್ತಾರೆ ಅಭಿಮಾನಿಗಳೇ ದೇವರು ಅಂತ. I think ತುಂಬಾ ಆದ್ರೆ it's not joke ಅಮ್ಮ, it's 101% ನಿಜ ಅಮ್ಮ. I think ಇವತ್ತು ಮೊದಲನೇದಾಗಿ ಎಲ್ರಿಗೂ ಗಣೇಶೋತ್ಸವದ ಹಾರ್ದಿಕ ಶುಭಾಶಯಗಳು. I think ನಮ್ಮನ್ನೆಲ್ಲ ಕರ್ಸಿರೋ ನಿಮ್ಗೆಲ್ರಿಗೂ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಅಂಡ್ ಇವತ್ತು ಯಾಕಂದ್ರೆ ನಾವು ಅಭಿಮಾನಿಗಳ ಅಪ್ಪಾಜಿ ಏನಂತಾರೆ, ಅಭಿಮಾನಿ ದೇವರುಗಳು. ಇವತ್ತು ನಾವು ಬಂದಿರ್ಬೋದಮ್ಮ, ಆದ್ರೆ ನಮ್ಮನ್ನ ಕರ್ಸಿರೋದು ನಿಮ್ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ ಅಂತ ಹೇಳಕ್ ಇಷ್ಟಪಡ್ತೀನಪ್ಪ. ಅಂಡ್ ಎಲ್ರಿಗೂ ಒಳ್ಳೇದಾಗ್ಲಿ ಬಾ. Thank you ಬಾ, thank you, thank you, thank you.
Thank you, thank you so much Dikshit. ಈಗ ಸ್ಕಿಟ್ಗೆ ರೆಡಿ ಆಗ್ತಾ ಇದೀವಿ. ಒಂದೇ ಒಂದು ಹಾಡು ಹಾಡ್ತಾರೆ. ಯಾವುದು? ದರ್ಶನ್ ಅವ್ರ ಸಿನಿಮಾದ, ರಾಬರ್ಟ್ ಸಿನಿಮಾದ ಕಣ್ಣು ಹೊಡೆಯಾಕ ಹಾಡನ್ನ ಹಾಡಿದ ನಂತರ ನಿಮಗೆ ಒಂದು ಅದ್ಭುತವಾದ ಸ್ಕಿಟ್ ಜೊತೆಗೆ ನಾವು ಬರ್ತೀವಿ.
ನನ್ನ ಮಕ್ಕಳ ನೀವೆಲ್ಲ ಮಣ್ಣು ಕೊಡಕ್ಕೆ ಕೂತಿದ್ದೀರ ಕಣ್ರು. ಸಣ್ಣವ್ರು ಇರ್ಬೇಕಾದ್ರೆ ತಿನ್ನಕ್ಕೆ ಹಣ್ಣು ಕೊಡ್ತಾರೆ, ವಯಸ್ಸಿಗೆ ಬಂದ್ಮೇಲೆ ಮದುವೆ ಆಗಕ್ಕೆ ಹೆಣ್ಣು ಕೊಡ್ತಾರೆ, ಸತ್ತ ಮೇಲೆ ಮಣ್ಣು ಕೊಡ್ತಾರೆ. ಆದ್ರೆ ನಮ್ಮಂತಹ ಕಲಾವಿದರ ದಿನನಿತ್ಯದ ಬದುಕಿಗೆ ಯಾರಾದ್ರೂ ಬಣ್ಣ ತುಂಬ್ತಾರೆ ಅಂದ್ರೆ ನಿಮ್ಮಂತಹ ಪ್ರೋತ್ಸಾಹಕರು, ನೀವು ನೀಡುವಂತಹ ಚಪ್ಪಾಳೆ, ನೀವು ನಮ್ಮನ್ನ ಇಲ್ಲಿ ಕರ್ಸೋದ್ರಿಂದ, ನೀವು ನಮಗ್ ಕೆಲಸ ಕೊಡೋದ್ರಿಂದ, ನೀವು ನಮ್ಮನ್ನ ಟಿವಿಯಲ್ಲಿ ಯೂಟ್ಯೂಬ್ ಅಲ್ಲಿ ನೋಡೋದ್ರಿಂದ ನಿಮ್ಮಿಂದ ನಮ್ಮ ಬದುಕಿಗೆ ಬಣ್ಣ ಸಿಗ್ತಾ ಇದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಸೊ ಹಾಗಾಗಿ ಈ ಎಲ್ಲ ವೀಕ್ಷಕರಿಗೆ ಒಂದು ಜೋರಾದ ಚಪ್ಪಾಳೆ ಬರ್ಬೋದಾ? Thank you, thank you, thank you so much. ಏನು
ಆ
ಅಲ್ಲಿ ನೀನು ಬಾರೋ ಇಲ್ಲಿ, ಇರೋ ಅವ್ನ್ ಕರಿ, ಬಾರೋ ಇಲ್ಲಿ, ಬಾರೋ ಇಲ್ಲಿ, ಏ ಇಲ್ಲ ಬಾರೋ.
ನಿನ್ ಜೊತೆ ಡ್ಯಾನ್ಸ್ ಮಾಡ್ಬೇಕಂತ ಯಾವ ಹಾಡಿಗೆ ಗೊತ್ತಾ?
ಯಾವ ಅಡುಗೆ?
ಸೀರೆಲಿ ಹುಡುಗಿರ ನೋಡಲೆ ಬಾರದು ನಿಲ್ಲಲ್ಲ ಟೆಂಪ್ರೇಚರು ಅಂತ ಆ ಹಾಡು ಡ್ಯಾನ್ಸ್ ಮಾಡ್ಬೇಕಂತೆ.
ಏನ್ ಟೆಂಪ್ರೇಚರ್ ನಿನ್ ಮಕ್ಕೆ? ಸೀರೆ ಹುಡ್ಕೊಳ್ಳೋದಕ್ಕೆ ಒಂದ್ ಗಂಟೆ ತಗೋತೀನಿ ನಾನು, ಹುಡ್ಕೊಳಕ್ ಬರಲ್ಲ ಏನಿಲ್ಲ.
ನಿಜ ಕಣೋ, ನನ್ಗಿಲ್ಲಿ ಯಾವುದೇ ಟೆಂಪ್ರೇಚರ್ ಏನೂ ಆಗ್ತಾ ಇಲ್ಲ ಕಣೋ. ಟೆಂಪ್ರೇಚರ್ ಇಲ್ಲ, ಯಾವುದೇ ಡ್ಯಾನ್ಸ್ ಮಾಡ್ಬೇಡ ಕಣೋ, ಆಗಲ್ಲ.
ಎತ್ತಕ ಬರ್ರ ಅವನ, ಬರ್ರ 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 ಬಾರೋ ಇಲ್ಲಿ ಕೊಡಿ.
ಎತ್ತಕ್ಕೆ ಬರ್ತಾರ ಅವರು. ಓಕೆ,
ಏನೋ ನೀನು ಇವ್ರ ಹಾಡಿಗೆ ನೀನ್ ಡ್ಯಾನ್ಸ್ ಮಾಡ್ಬೇಕು ಆಯ್ತಾ? ಏನ್ ನಿಂತ್ಕಳ, ಏನೋ ನಿನ್ ಹೆಸರು?
ಅವ್ರ ಅಪ್ಪನ್ಗೆ ಹೇಳ್ಬೇಕು ಇನ್ನೊಂದ್ಸಲ ಸಹದೇವನ ಕಳ್ಸು ಅಂತ.
ಫಸ್ಟ್ ನಗದ್ ನಿಲ್ಸು, ನಗದ್ ನಿಲ್ಸು. ಶೆಟ್ರ್
ಅವನ ಹೆಸರೇ ನಕುಲ್, ಅದೇ ನಗು ನಿಲ್ಲಿಸ್ತಾನೆ.
ಇವ ಏನ್ ಯಾರು ಎತ್ಕೊಂಡು ಹೋಗೋದ್ 4 ದಿನ ಕೂಡಾಕ್ರಪ್ಪ, ಮಾತಾಡ್ಬಿಡ್ರಿ. ಫಸ್ಟ್ ನಗದ್ ನಿಲ್ಸು, ಮೈಕ್ ಕರೆಕ್ಟಾಗಿ ಇಟ್ಕೋ. ಹಿಂಗ್ ಇಟ್ಕೋ. ಏನ್ ಓದ್ತಾ ಇದೀಯಾ ನೀನು?
Standard.
Fifth standard. ಎಷ್ಟು ವರ್ಷದಿಂದ ಓದ್ತಾ ಇದೀಯಾ? 5 ವರ್ಷದಿಂದ 5ನೇ ಕ್ಲಾಸ್ ಓದ್ತಾವನಂತೆ ಇವನು. 5 ವರ್ಷದಿಂದ 5ನೇ ಕ್ಲಾಸ್. ಮೈಕ್ ಸರಿಯಾಗಿ ಇಟ್ಕೊಳ್ಳಿಲ್ಲ ಅಂದ್ರೆ ನಿಮ್ ಮನೆ ದೇವ್ರ ಮೇಲೆ ಆಣೆ. ಸರಿ ಇಟ್ಕೋ, ಹಿಂಗ್ ನಿಂತ್ಕೋ. ಅಲ್ಲಿ ನನ್ನ ನೋಡ್ಬೇಡ ಕಣ, ನನ್ ನಾಚಿಕೆ ಆಗುತ್ತೆ ಕಣ.
ಅವ್ನ್ ಬಂದಿರೋದೇ ಡ್ಯಾನ್ಸ್ ಹೊಡಕ್ಕೆ, ನಿನ್ ನೋಡಿದ್ರೆ ನಾನು ಹೆಂಗ್ ಮಾಡಕ್ಕಾಯ್ತದೆ?
ಅಲ್ಲಿ ನೋಡು, ನಿಮ್ ಫ್ರೆಂಡ್ಸ್ನೆಲ್ಲ ನೋಡು. ಎಷ್ಟು ವರ್ಷದಿಂದ ಓದ್ತಾ ಇದೀಯಾ 5ನೇ ಕ್ಲಾಸ್ನ? ಎಷ್ಟು ವರ್ಷದಿಂದ 5ನೇ ಕ್ಲಾಸ್ ಓದ್ತಾ ಇದೀಯಾ? 5 ವರ್ಷದಿಂದ 5ನೇ ಕ್ಲಾಸ್ ಓದ್ತಾವಲ್ಲೇ. 5 ವರ್ಷದಿಂದ 5ನೇ ಕ್ಲಾಸ್ ಏನಾ ನೀನು? 4ನೇ ಕ್ಲಾಸ್ 3ನೇ ಕ್ಲಾಸ್ ಓದ್ಲಿಲ್ವಾ? ಅದೇ ಯಾವಾಗ ಓದ್ದೆ? ಅದೇ ಆಯ್ತು, ಇಲ್ಲಿ ಬಾ ಇಲ್ಲಿ. ದೊಡ್ಡವನಾದ್ಮೇಲೆ ಏನಾಗ್ತೀಯಾ?
ಅಲ್ಲ ಕಣೋ, ನಿಮ್ಮಪ್ಪ ನಿಮ್ಮಮ್ಮಂಗೆ ಏನೋ ತಂದು ಕೊಡ್ತೀಯಾ? ನಿನ್ನ ಹೆಂಡತಿಗೆ ಏನ್ ತಂದು ಕೊಡ್ತೀಯಾ? ಇವು ಮಕ್ಕಳಲ್ಲ, ಇವು ಮಕ್ಕಳಲ್ಲ, ಇವು ಮುಂದಕ್ಕೆ ನಮ್ಮ ಅಣ್ಣಂದ್ರೆ ಗೊತ್ತಿಲ್ಲ. ಆದ್ರೂ ಕಣೋ ಬಹಳ ಖುಷಿ ಆಗ್ತಿದೆ ಕಣೋ. ಸಾಂಗ್ ರೆಡಿನಾ? ಸಾಂಗ್ ಆಡ್ತಾರೆ ಮೇಡಮು. ನೀನ್ ಡ್ಯಾನ್ಸ್ ಮಾಡ್ಬೇಕು. ಡ್ಯಾನ್ಸ್ ಮಾಡಾದ್ಮೇಲೆ ಆಮೇಲೆ ಮತ್ತೆ ನಿನ್ನ ಸ್ಟೇಜಿಗೆ ಕರಿತೀನಿ, ನೀನ್ ಬರ್ಬೇಕು. ನಿನ್ನ ಹತ್ರ ಸ್ವಲ್ಪ ಕೆಲಸ ಇದೆ. ನಿನ್ನಂತ ಟ್ಯಾಲೆಂಟೆಡ್ ಬೇಕು ನಮ್ಗೆ, ಆಯ್ತಾ?
ಆಕ್ಚುಲಿ ನಾನು ಏನೋ ಹೇಳ್ಕೊಡೋಣ ಅಂತ ಅಷ್ಟು ಇವನೇ ಕಲ್ತ್ಕೊಂಡ್ಬಿಟ್ಟು ಎಲ್ಲಿ ತಿಳ್ಕೊಂಡ ಕಾಣೆ. ಮಕ್ಳು ಅಂತ ಇವನೇ ಅಂದ, ಸೊಸೆ ಅಂತನೂ ಇವನೇ ಅಂದ, ಮದ್ವೆ ಅಂತನೂ ಇವನೇ ಅಂದ. ನಿಜವಾಗ್ಲೂ ಮಾಡಂಗೆ ಕಾಣ್ತಾವನೆ.
ಡ್ಯಾನ್ಸ್ ಮಾಡೋಣ, ಮಾಡೋ, ಮಜಾ ಮಾಡೋ. ಯಾರ್ ಮಿಂಚು ಬೇಕಾ ನಿನ್ ಜೊತೆ? ಯಾರ್ ಬೇಕು ಡ್ಯಾನ್ಸ್ ಮಾಡ?
ನೀನೇ ಬೇಕಂತೆ.
ನಾಚಿಕೆ ಆಗುತ್ತೆ ನನ್ಗೆ. ಅಯ್ಯೋ ಶುರು.
ಅದಕ್ಕೆ ಫೋನ್ ಉಂಟಾ?
ಓಕೆ, ಕೂಲ್ ಕೂಲ್ ಡೈರೆಕ್ಟರ್. ಕೋಪ ಬೇಡ. You do one thing, ನೀನು ಕೋಪ ಮಾಡ್ಕೋಬೇಡ. ಇವನು ಕೋಪ ಮಾಡ್ಕೋತಿದ್ದಾನೆ yeah guys. Okay, you do one thing. ನೀನ್ ಸ್ವಲ್ಪ ಸ್ವಲ್ಪ ಹೇಳು, ನಾನು ಪೂರ್ತಿ ಹೇಳ್.
ಅಮ್ಮ, ನಾನು ಹೇಳುದಿಲ್ಲ, ನೀನು ಹೇಳುದು ಬೇಡ ಅಮ್ಮ, ನಾನು ಹೋಗ್ತೇನೆ.
ಮ್ಯಾನ್, ಸ್ವಲ್ಪ ಸ್ವಲ್ಪ ಹೇಳು, ನಾನು ಪೂರ್ತಿ.
ಅಯ್ಯೋ ಬೇಡಮ್ಮ, ಇಲ್ಲಿ ಪಬ್ಲಿಕ್ ಅಲ್ಲಿ ಜನ ಎಲ್ಲ ಇದ್ದಾರೆ, ಇಲ್ಲಿ ಹೇಗೆ?
ಪಬ್ಲಿಕ್ ಅಲ್ಲಿ you know what, non Jharkhand ಇಂದ ಫ್ಲೈಟ್ ಬುಕ್ ಮಾಡಿ ಇಲ್ಲಿ ತನಕ ಬಂದಿದ್ದು ಇಷ್ಟು ಜನರ ಮುಂದೆ ಕನ್ನಡದಲ್ಲಿ ಹೇಳ್ಬೇಕಂತ.
ಅಯ್ಯೋ ದೇವರೇ, ಇಲ್ಲಿ ಕರ್ನಾಟಕದಲ್ಲೇ ಹೇಳ್ಬೇಕಾ? ನಿಂಗೆ ಬೇರೆ ಎಲ್ಲಿ ಜಾಗ ಇಲ್ವಮ್ಮ ನಿನ್ನಲ್ಲಿ?
It's okay, I will do it.
ಬೇಡಮ್ಮ, ಅಲ್ಲಿ ಎಲ್ಲರೂ ಇದ್ಲಕ್ಕೆ ಹೋಗು.
ಸರ್, ಡೈಲಾಗ್ ಹೇಳ್ತೀನಿ ಸರ್.
ಓ, ಡೈಲಾಗ್ ಹೇಳ್ತೀಯಾ? ಅದು ಹೇಳು ಹೇಳು.
ಹೋಗಿ ಹೇಳು ಅಂತಾನೆ.
ನೀನ್ ಸ್ವಲ್ಪ ಸುಮ್ಮನೆ ಇರು ಮಾರ್ರೆ.
Dialogue sir.
Dialogue ಹೇಳ್ತೀಯಾ? ಸರಿ, ಈಗ ನಾನು ಹೇಳ್ಕೊಟ್ಟಾಗ ಹೇಳ್ತೇನೆ ನೀನು.
ಯಾ.
ಹಾ, ಓಕೆ. ಯಾವ ಡೈಲಾಗ್ ಹೇಳ್ಕೊಡ್ಬೇಕು ಅವಳಿಗೆ? ಹಾ, ನೋಡಿ. ಹಾ, ಸುರೇಶ್ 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 ನಾನೊಬ್ಬ ಇರ್ತಾನೆ.
ನಾನೊಂದು ಹೇಳ್ಕೊಡ್ತೀನಿ, ಹೇಳ್ಕೊಡ್ತೀರಾ?
ನಿಮ್ಮಿಬ್ಬರದು ಫಸ್ಟ್ ನೈಟ್ ಇವತ್ತು. ಈ ಫಸ್ಟ್ ನೈಟ್ ಸೀನ್ ಅನ್ನು ಇವತ್ತು ಮಾಡುವ.
ನಾನು ಹೇಳ್ಕೊಡ್ತೀನಿ ಈಗ.
ಹಾ, ಹಾ.
ಸುರೇಶ್, ನಾನು ನಿನ್ನೆ ಮೊನ್ನೆ ಪಾರ್ಕಿನಲ್ಲಿ ಸಿಕ್ಕಿದಾಗ ನಿನ್ನ ಕಿವಿಯಲ್ಲಿ ಹೇಳಿದ್ದನಲ್ಲ, ಅದನ್ನ ಹೇಳ್ಕೊಡಿ.
ಹಾ, ಆಯ್ತಾ?
Okay sir, I do it. ನನಗೆ ಗೊತ್ತಿದೆ. ಸುರೇಶ್ ಎಲ್ಲಿದ್ದಾರೆ?
ಸುರೇಶ್ ಮನೆಯಲ್ಲಿ ಇರ್ಬೇಕು.
ಸುರೇಶ್.
ಹಾ, ಸುರೇಶ್ ಯಾರಾದ್ರೂ ಒಬ್ರು ಬನ್ನಿ ಅಣ್ಣ.
Suresh, please come on stage.
Come on, come on, come on.
Suresh.
Come on.
ಬನ್ನಿ ಅಣ್ಣ, ನಿಮ್ ಕಿವಿಲೇ ಹೇಳ್ಬೇಕಂತೆ, ಬನ್ನಿ.
ಅಯ್ಯೋ.
ಸುರೇಶ್ ಬನ್ನಿ. ಯಾರು ಸುರೇಶ್ ಇಲ್ಲಾಂದ್ರೆ ಮಹೇಶ್ ಕೂಡ ಆಗ್ಬೋದು. ಅವ್ರು ಯಾರು ಬರುದಿಲ್ಲ ಅಂತ ಕಾಣ್ತದೆ. ನೀವು ಹೇಳಿ. ಹಲೋ ಇವನೇ ನನ್ನ ಕಿವಿಯಲ್ಲಿ,
ನಿಮ್ಮ ಕಿವಿಯಲ್ಲಿ ಮೆಲ್ಲಗೆ ಹೇಳಿದು ನೆನಪಿದೇನಾ?
ಡೈರೆಕ್ಟ್ರೇ, ಅಲ್ಲಮ್ಮ, ಅವನ ಕಿವಿಯಲ್ಲಿ ಹೇಳಲಿಕ್ಕೆ ಅದೆಂತ ಪಬ್ಲಿಕ್ ಟಾಯ್ಲೆಟ್?
ನೀನೇ ಡೈರೆಕ್ಟರ್ ಹೇಳಿದ್ದು ಸುರೇಶ್ ಕಿವಿಯಲ್ಲಿ ಮೆಲ್ಲಗೆ ಹೇಳಬೇಕು, ಹೇಳ್ಬಿಟ್ಟೆ.
ಅಯ್ಯೋ, ಅದು ಹೇಳ್ಬೇಕಲ್ಲಮ್ಮ, ಹೇಳ್ಬೇಕು.
ಹೇಳಬೇಕು, ಹೇಳಿದ್ದು ನೆನಪಿದೇನಾ?
ಹೇಳಿದ್ದು ನೆನಪಿದಲ್ಲ.
ಮುತ್ತುರಾಜ್ ಗಡ್ಡಪ್ಪ, ದೀಕ್ಷಿತ್ ಗೌಡ, ಮಿಂಚು ಮತ್ತು ವಾಣಿ ಅವರಿಗೆ ಸಮಿತಿಯ ಅಧ್ಯಕ್ಷರಾದಂತಹ ನಾರಾಯಣಗೌಡರು ಹಾಗೂ ಸಮಿತಿಯ ಸದಸ್ಯರು ಗೌರವ ಸಮರ್ಪಣೆಯನ್ನು ಮಾಡಬೇಕು. ಯುವಕ ಮಿತ್ರರು ಕೂಡ ಆಮೇಲೆ ಗ್ರೂಪ್ ಫೋಟೋ ತೆಗ್ಸೋಣ. ವಸೂಲಿಗೆ ಸಹಕರಿಸಿದಂತಹ ಪ್ರಕಾಶ್ ಅವರು, ರಾಜನ್ ಅವರು, ಈಶ್ವರ್ ರೆಡ್ಡಿ ಅವರು, ಗೋಪಾಲ್ ಅವರು, ಕೆ ಎಂ ನಾಗರಾಜ್ ಅವರು, ಚಿದಾನಂದ್, ರಾಜೇಶ್ ಅವರು, ಗಿರೀಶ್ ಅವರು, ನಂದಿನಾಥ್ ಅವರು, ಪ್ರಭಾಕರನ್ ಅವರು, ಕೃಷ್ಣಪ್ಪನವರು, ನಾಗೇಂದ್ರ ಅವರು. ಆಮೇಲೆ ಒಂದು ಗ್ರೂಪ್ ಫೋಟೋ ತೆಗ್ಸೋಣ. ಯಾರು? ಎಲೆಕ್ಟ್ರಿಕಲ್ ಸುಬ್ಬಣ್ಣ ಅವರು.
ಕೆಲಸ ಮಾಡುವಂತಹ ನಾವೆಲ್ಲರೂ ಕನ್ನಡಿಗರು ಅಂತ ಹೇಳ್ತಾ, ನಾವ್ ಯಾವುದೇ ಕೊನೆ ಕಾರ್ಯಕ್ರಮಕ್ಕೆ ಹೋಗ್ಬೇಕಾದ್ರೂ ಒಂದು ಹಾಡನ್ನ ಹಾಡ್ತೀನಿ, ಕುಲದಲ್ಲಿ ಕೀಳ್ಯಾವುದು ಅಂತ ಅಂದ್ಬಿಟ್ಟು. ಈ ಒಂದು ಹಾಡನ್ನ ಹಾಡ್ತಾ ಇವತ್ತಿನ ಕಾರ್ಯಕ್ರಮನ ಮುಗಿಸೋಣ.
ಇಲ್ಲ ಇಲ್ಲ, ನಾನು ಇವಳು ಜಾಡ್ಕತ್ತಾ ಇದ್ದಾಳೆ. ಒಂದ್ ಹಾಡು ಹಾಡ್ಲೇಬೇಕು. ಒಳಗೆ ಸೇರಿದರೆ ಗುಂಡು, ಹುಡುಗಿ ಆಗುವಳು ಗಂಡು. ನೀನು ಒಬ್ಳೆ ಹಾಡಕ್ಕಾದ್ರೂ ಪರವಾಗಿಲ್ಲ, ಈ ಗುಂಡು ಮರಿ ಸೇರ್ಸ್ಕೊಂಡಾದ್ರೂ ಪರವಾಗಿಲ್ಲ, ಒಂದು ಹಾಡು ಹಾಡ್ಬೇಕು. ಆಮೇಲೆ ಇನ್ನೊಂದು ನಾನು ಬಹಳ ಮುಖ್ಯವಾಗಿ ಅನೌನ್ಸ್ ಮಾಡ್ಬೇಕಿಲ್ಲಿ.
ಸೊ ಸ್ಕಿಟ್ ಎಲ್ಲ ಮಾಡಿದ್ರು. ಸುಮಾರು ಒಂದು 3.5 ಅವರ್ಸ್ ಇತ್ತು. ನಾವು ಮನೆಗೆ ಹೋಗಿದ್ದೆ 11 ಗಂಟೆಗೆ. ಬಟ್ ಬ್ಯಾಟ್ರಿ ಎಕ್ಸಾಸ್ಟ್ ಆಯಿತು, ಫುಲ್ ಮಾಡೋದಕ್ಕಾಗ್ಲಿಲ್ಲ. ತುಂಬಾ ಚೆನ್ನಾಗಿ ಸ್ಕಿಟ್ ಬಂದಿದೆ, ತುಂಬಾ ಚೆನ್ನಾಗಿ ನಕ್ಕಿದೀವಿ, ಜೋರ್ ಜೋರಾಗಿ ನಕ್ಕಿದೀವಿ. ಜನರು ಅಷ್ಟೇ 10:30 11 ಗಂಟೆ ಮುಗಿಯೋವರೆಗೂ ಜನ ಹಾಗೆ ಸೇರಿದ್ರು. ಅಂಡ್ ಮುಗೀತು, ನಾವು ಕೂಡ ವಾಕಲ್ಲಿ ಬಂದಿದ್ವಿ, ಮನೆಗೆ ಹೋಗ್ತಾ ಇದೀವಿ ಇವಾಗ. ಸೊ ಅವರು ಕೂಡ ಡ್ರೆಸ್ ಚೇಂಜು ಅದು ಇದು ಬ್ಯಾಗ್ ಎಲ್ಲ ತಗೊಳ್ಳೋದಿಕ್ಕೆ ಸೊ ಮತ್ತೆ ನಮ್ಮನೆ ಹತ್ರನೇ ಬಂದ್ರು. ಸೊ ನಾವು ಹೋಗೋವರೆಗೂ ಇದೀವಿ, ಎದ್ದಿದ್ವಿ. 12:30ಗೇನೋ ಹೋದ್ರು ಊಟ ಮಾಡ್ಕೊಂಡು. ಅಲ್ಲಿವರೆಗೂ ಇದ್ದು ನಾವು ಆಚೆನೆ ಕಾಯ್ಕೊಂಡು ಅವ್ರನ್ನ ಸೇಫಾಗಿ ಕಳ್ಸಿದೀವಿ.
ಹೈವೇ ಬಿಟ್ಟು ಗಾಡಿ ಇಲ್ಲ, ಗಾಡಿ ಇಲ್ಲ, ಮುಂದೆ ಕರ್ಕೊಂಡು ಗಾಡಿ ತೆಗಿ ನಮ್ದು ಸ್ಕೂಟಿ.
ಹೌದೌದು, ಸೇಫ್ಟಿ ವೆಹಿಕಲ್ಸ್ ಅಷ್ಟೊಂದು ಇರಲ್ಲ, ಹಾಗಾಗಿ. ಹೌದೌದು, ಸೇಫ್ಟಿ ದಾರಿ ಅಲ್ಲ. Day time okay, day time okay, night ಹೋಗ್ತಾ ಇದ್ದೀರಾ? ಹೋಗ್ಬಿಡ್ತಾರೆ ಇಬ್ರು. ಡ್ರೈವರ್
ಗಾಡಿ ಓಡಿಸ್ತಾ ಇರೋದು.
ಹಿಂದೆ ನಾಲ್ಕು ಜನ ಇದ್ದಾರೆ.
ನಮ್ಮದೇ ಗಾಡಿ.
ಇಲ್ಲ, ಅವ್ರು ಇಲ್ಲೇ
ಮಕ್ಕಳಂದ್ರೆ ಆ ಫ್ರಂಟ್ ಒಬ್ಬರು ಪಕ್ಕದಲ್ಲಿ ಮಲಗಿದ್ರೆ ಅವ್ರ ನಿದ್ದೆ ಬರುತ್ತೆ.
ಇಲ್ಲ, ಅಂತ ಕೆಲಸ ತಪ್ಪು ಕೆಲಸ ಮಾಡಲ್ಲ. ಅದು ವಾಣಿ ಮೇಲೆ ಇನ್ನೂ ಒಂಚೂರು ಭಯ ಇದೆ. ಫಸ್ಟ್ ಟೈಮ್ ಅವ್ನು ಡ್ರೈವಿಂಗ್ ಹಾಕೋತಿರೋದು.
ಹೌದಾ?
ನಂಬರ್ ತಗೊಳ್ಳಿ, ಕೃಷ್ಣಪ್ಪ ಏನೋ ಮಾಡೋಣ, ಒಳ್ಳೇದಾಗಲಿ.
ನಿಧಾನಂಗ ಹೋಗ್ಬೇಕು.
ಇವ್ರೇನೋ ನಾಡಿಕೆ ಬ್ಲಾಕ್
ನಿಮಗೆಲ್ಲ ತಿರ್ಕೊಂಡು ಬರುತ್ತಾ?
ಬನ್ನಿ ಬನ್ನಿ. ಅಲ್ಲಿ
ಹೋಗಿ ಬನ್ನಿ.
Bye bye bye.
Okay bye bye.
Bye bye.